ನಮಸ್ಕಾರ ವೀಕ್ಷಕರೇ. ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ವೈಶಾಖ ಬಹುಳ ಏಕದಶಿಯಿಂದ ಜ್ಯೇಷ್ಠ ಶುದ್ಧ ತದಿಯವರೆಗೆ. ಈ ವಾರದ ಚಂದ್ರನ ಸಂಚಾರ ರೇವತಿ ನಕ್ಷತ್ರದಿಂದ ಪುನರ್ವಸುವರೆಗೆ. ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಪ್ರತಿಯೊಬ್ಬರಿಗೂ ಈ ವಾರ ಹೇಗಿರುತ್ತದೆ ಎನ್ನುವ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲವಿರುತ್ತದೆ. ಜೂನ್ 2ರಿಂದ ಜೂನ್ 8ರವರೆಗೆ ಹೊಸ ಯೋಜನೆಗಳು, ಶಿಕ್ಷಣ, ವಿದೇಶ ಪ್ರವಾಸ, ಹಣಕಾಸು, ಆಸ್ತಿ ಅಂತಸ್ತು ವಿಚಾರದಲ್ಲಿ ಎಲ್ಲ 12 ರಾಶಿಗಳ ಭವಿಷ್ಯ ಹೇಗಿದೆ ಎನ್ನುವುದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ಮೊದಲನೆಯದಾಗಿ ಮೇಷರಾಶಿ. ನಿಮ್ಮ ರಾಶಿಯಲ್ಲೇ ಅದರ ಅಧಿಪತಿ ಮಂಗಳ ಹಾಗೂ ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ ಶುಕ್ರ, ಸೂರ್ಯ, ಬುಧ, ಚಂದ್ರ ಹಾಗೂ ಗುರು ಇದ್ದಾರೆ. ಇದೊಂದು ರಾಜಯೋಗ. ಹಣದ ಅರಿವು ಬಹಳ ಉತ್ತಮವಾಗಿರುತ್ತದೆ ಹಾಗೂ ಕುಟುಂಬದಲ್ಲಿ ಶಾಂತಿ, ಸೌಖ್ಯ, ಸಂತೋಷ ನೆಲೆಸಿರುತ್ತದೆ. ನಿಮ್ಮ ಮಾತಿಗೆ ಮಹತ್ವ ಇರುತ್ತದೆ. ಮನೆಯಲ್ಲಿ ಸಂಭ್ರಮದ ವಾತಾವರಣ ಇರುತ್ತದೆ. ಅರ್ಹರಿಗೆ ವಿವಾಹ ಭಾಗ್ಯ ಇದೆ. ನಿಮ್ಮ ಮೇಲಿರುವ ಯಾವುದೇ ಕಳಂಕ, ಅಪವಾದ ತೊಡೆದು ಹೋಗುತ್ತದೆ. ನೀವು ನಿಷ್ಕಳಂಕವಾಗಿರುತ್ತೀರಿ. ಎರಡನೆಯದಾಗಿ ವೃಷಭ ರಾಶಿ. ನಿಮ್ಮ ರಾಶಿಯಲ್ಲೇ 5 ಗ್ರಹಗಳು ಸೇರಿ ಒಂದು ರಾಜಯೋಗ ಆಗಿದೆ. ರಾಶಿಯ ಅಧಿಪತಿ ಶುಕ್ರ ರಾಶಿಯಲ್ಲೇ ಇದ್ದು ನಿಮಗೆ ರಕ್ಷೆ ಕೊಡುತ್ತಾನೆ. ಯಾವುದೇ ತೊಂದರೆ, ಅಪಾಯ ಬರದಂತೆ ಕಾಪಾಡುತ್ತಾನೆ. ಹಣದ ಅರಿವು ಉತ್ತಮವಾಗಿದೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸಂದರ್ಭ ಇದೆ. ಬೆಳ್ಳಿ ಬಂಗಾರ ಖರೀದಿ ಮಾಡುತ್ತೀರಿ. ವೃತ್ತಿಯಲ್ಲಿ ಭದ್ರತೆ, ಉತ್ತಮ ಆರೋಗ್ಯ ಎಲ್ಲವೂ ಇದೆ. ಧೈರ್ಯ ಸಾಹಸದಿಂದ ಯಶಸ್ಸುಗಳನ್ನು ಪಡೆಯುತ್ತೀರಿ. ಮೂರನೆಯದಾಗಿ ಮಿಥುನ ರಾಶಿ. ಪಿತ್ರಾರ್ಜಿತ ಆಸ್ತಿ ದೊರೆಯುತ್ತದೆ. ದೂರ ಪ್ರಯಾಣ ಯೋಗ ಇದೆ. ಜಾಗ ಬದಲಾವಣೆ ಇದೆ. ಜೀವನದಲ್ಲಿ ಒಂದು ಮಹತ್ತರ ತಿರುವು ಇದೆ. ಈಗ 12ನೇ ಮನೆಯಲ್ಲಿ 5 ಗ್ರಹಗಳು ಸೇರಿವೆ. ಖರ್ಚು ಹೆಚ್ಚು, ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇದೆ. ತಾಯಿಗೆ ಒತ್ತಡ ಇರುತ್ತದೆ. 11ನೇ ಮನೆಯಲ್ಲಿ ಕುಜ ಇರುವುದು ಭೂಮಿಯಿಂದ ಲಾಭ ಇದೆ. ನಾಲ್ಕನೆಯದಾಗಿ ಕಟಕ ರಾಶಿ. ಲಾಭ ಸ್ಥಾನದಲ್ಲಿ 5 ಗ್ರಹಗಳು ಸೇರಿ ಒಂದು ರಾಜಯೋಗ ಆಗಿದೆ. ಲಾಭದಲ್ಲಿ ಯಾವುದೇ ಗ್ರಹವಿರಲಿ ಅವರು ಹಣ ಕೊಡಿಸುತ್ತಾರೆ. ಗುರು ಒಬ್ಬನಿದ್ದಾದರೂ ಎಷ್ಟೋ ಅದೃಷ್ಟ. ಅದರ ಜೊತೆ ಇನ್ನು 4 ಗ್ರಹಗಳು ಇದ್ದು ನೀವು ಲಾಭದ ಉತ್ತುಂಗ ಮುಟ್ಟುತ್ತೀರಿ. ಕೆಲ ಕಾರ್ಯಗಳಲ್ಲಿ ಸಫಲತೆ, ಅಡೆತಡೆ ನಿವಾರಣೆ, ಶತ್ರುಗಳು ದೂರವಾಗುವುದು, ಮನಸ್ಸಿಗೆ ಸಂತೋಷ, ಮನೆಯಲ್ಲಿ ಸಂಭ್ರಮ ಎಲ್ಲವೂ ಇದೆ. ವೃತ್ತಿಯಲ್ಲಿ ಭದ್ರತೆ ಇದೆ, ಯಶಸ್ಸು ಇದೆ. ಈಗ ನಿಮ್ಮ ದಾರಿ ನಿರ್ವಿಘ್ನವಾಗಿದೆ. ಐದನೆಯದಾಗಿ ಸಿಂಹರಾಶಿ. ಗುರು 10ನೇ ಮನೆಯಲ್ಲಿ ಇದ್ದರೂ ಗುರುವಿನ ಜೊತೆ ಇನ್ನು 4 ಗ್ರಹಗಳು ಸೇರಿ ಒಂದು ರಾಜಯೋಗವಾಗಿದೆ.
ವೃತ್ತಿಯಲ್ಲಿ ಟೆನ್ಷನ್ಗಳಿದ್ದರೆ ಈಗ ತಾತ್ಕಾಲಿಕವಾಗಿ ಕೊಂಚ ಉಪಶಮನ ಸಿಗುತ್ತದೆ. 9ನೇ ಮನೆಯಲ್ಲಿ ಕುಜ ಭೂಮಿಯಿಂದ ಲಾಭ ಕೊಡುತ್ತಾನೆ. 2ನೇ ಮನೆಯಲ್ಲಿ ಕೇತು ನಿಮಗೆ ಮನೆಯಲ್ಲಿ ನಿಲ್ಲಲು ಸಮಯ ಕೊಡದಂತೆ ಅಲೆದಾಡಿಸುತ್ತಾನೆ. 8ರಲ್ಲಿ ರಾಹು ಆರೋಗ್ಯಕ್ಕೆ ತೊಂದರೆ ನೀಡುತ್ತಾನೆ. ಬುಧ, ಶುಕ್ರ, ಸೂರ್ಯರು ಮಿಥುನ ರಾಶಿಗೆ ಬಂದಾಗ ಸ್ವಲ್ಪ ಮಟ್ಟಿಗೆ ಪರಿಹಾರ ದೊರೆಯುತ್ತದೆ. ಆರನೆಯದಾಗಿ ಕನ್ಯಾ ರಾಶಿ. 9ನೇ ಮನೆಯಲ್ಲಿ 5 ಗ್ರಹಗಳು ಸೇರಿ ನಿಮ್ಮ ಮೂಲಕ ಧರ್ಮ ಕಾರ್ಯಗಳನ್ನು, ದಾನ, ದೇವತಾ ಕಾರ್ಯಗಳನ್ನು ಮಾಡಿಸುತ್ತಾರೆ. ಶನಿ 6ನೇ ಮನೆಯಲ್ಲಿ ಇದ್ದು ಹಣದ ಹರಿವನ್ನು ಉತ್ತಮಪಡಿಸುತ್ತಾನೆ. ಗುರು 9ನೇ ಮನೆಯಲ್ಲಿ ಇದ್ದು ಕುಟುಂಬದಲ್ಲಿ ಸುಖ ಶಾಂತಿಯನ್ನು ಕೊಡುತ್ತಾನೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವಂತೆ ಮಾಡುತ್ತಾನೆ. ನಿಮ್ಮ ಕೆಲಸಗಳಲ್ಲಿ ಜಯ ಸಿಗುವಂತೆ ಮಾಡುತ್ತಾನೆ. 8ರಲ್ಲಿ ಕುಜ ಇದ್ದಾನೆ. ವಿದ್ಯುತ್ಗೆ ಸಂಬಂಧಪಟ್ಟ ಸಂಗತಿಗಳಿಂದ ದೂರವಿರಿ, ಬೆಂಕಿಯಿಂದ ದೂರವಿರಿ. ಏಳನೆಯದಾಗಿ ತುಲಾರಾಶಿ. 8ನೇ ಮನೆಯಲ್ಲಿ 5 ಗ್ರಹಗಳು ಸೇರಿ ಒಂದು ರಾಜಯೋಗ ಆಗಿದೆ. ಇದು ನಿಮಗೆ ಯಾವುದೋ ಒಂದು ಆಪತ್ತಿನಿಂದ ಕಾಪಾಡುತ್ತದೆ. ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ. 7ನೇ ಮನೆಯಲ್ಲಿ ಕುಜ ಸ್ವಂತ ಮನೆಯಲ್ಲಿ ಇದ್ದಾನೆ. ಇದರಿಂದ ನಿಮ್ಮ ಸಂಗಾತಿಗೆ ಶುಭವನ್ನು ತರುತ್ತದೆ. 6ರ ರಾಹು ದೃಢತೆಯನ್ನು, ಧೈರ್ಯವನ್ನು ಕೊಡುತ್ತಾನೆ. ಶತ್ರುಗಳು ದೂರವಾಗುತ್ತಾರೆ. ಸಣ್ಣ ಕೂದಲೆಳೆ ಅಂಚಿನಲ್ಲಿ ಒಂದು ವಿಪತ್ತಿನಿಂದ ಪಾರಾಗುತ್ತೀರಿ. ಎಂಟನೆಯದಾಗಿ ವೃಶ್ಚಿಕ ರಾಶಿ. 7ನೇ ಮನೆಯಲ್ಲಿ 5 ಗ್ರಹಗಳ ಸಂಯೋಗ ನಿಮಗೆ ಬಹುದೊಡ್ಡ ಲಾಭ, ಅದೃಷ್ಟ ಕೊಡಲಿದೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ. 5 ಗ್ರಹಗಳು ನಿಮ್ಮ ರಾಶಿಯನ್ನು ನೇರವಾಗಿ ವೀಕ್ಷಿಸುತ್ತಿರುವುದರಿಂದ ನಿಮ್ಮ ವೈಯಕ್ತಿಕ ಬೆಳವಣಿಗೆ ಬಹಳ ಉಪಕಾರಿ. ಮನಸ್ಸಿಗೆ ಹಿತವಾಗುವಂಥ, ಸಂತೋಷವಾಗುವಂಥ ಘಟನೆಗಳಿಗೆ ಸಾಕ್ಷಿಯಾಗುತ್ತೀರಿ. ಬಹುದೊಡ್ಡ ಲಾಭ ನಿಮ್ಮನ್ನು ಅರಸಿ ಬರುತ್ತದೆ. ಬಿಕ್ಕಟ್ಟುಗಳು ತಿಳಿಯಾಗುತ್ತದೆ. ಹಣದ ಅರಿವು ಉತ್ತಮವಾಗಿದೆ. ವೃತ್ತಿಯಲ್ಲಿ ಯಶಸ್ಸನ್ನು ಗಳಿಸುತ್ತೀರಿ. ಒಂಬತ್ತನೆಯದಾಗಿ ಧನಸ್ಸು ರಾಶಿ. 6ನೇ ಮನೆಯಲ್ಲಿ 5 ಗ್ರಹಗಳು ಸೇರಿ ನಿಮಗೆ ಬಹುದೊಡ್ಡ ಲಾಭ ತರಲಿದೆ. ಯಾವುದೋ ನೆನೆದೆ ಗುದಿಗೆ ಬಿದ್ದಿದ್ದ ಕೆಲಸ ಈಗ ಹಠಾತ್ ಮುನ್ನೆಲೆಗೆ ಬಂದು ಸುಲಭವಾಗಿ ನೆರವೇರುತ್ತದೆ. ಹಣದ ಹರಿವು ಉತ್ತಮವಾಗಿದೆ. ಯಾವುದಾದರೂ ಹಳೆಯ ಬಾಕಿ ಬರಬೇಕಿದ್ದರೆ ಈಗ ವಸೂಲಾಗುತ್ತದೆ. 5ನೇ ಮನೆಯಲ್ಲಿ ಕುಜ ಸ್ವಂತ ಮನೆಯಲ್ಲಿ ಇದ್ದಾನೆ. ಗಂಡು ಮಕ್ಕಳಿಗೆ ಒಳ್ಳೆಯದಾಗುತ್ತದೆ. 4ನೇ ಮನೆ ರಾಹು ಕೊಂಚ ದೈಹಿಕ ಸಂಕಟಗಳನ್ನು ಕೊಡುತ್ತಾನೆ. ರಾಹು ಸ್ತೋತ್ರ ಹೇಳಿಕೊಳ್ಳಿ. 10ನೆಯದಾಗಿ ಮಕರ ರಾಶಿ. ಈಗ ನಿಮಗೆ ಗುರು 5ನೇ ಮನೆಯಲ್ಲಿ ಇರುವುದೇ ಮಹತ್ತರವಾದ ಶಕ್ತಿ. ಅದರ ಜೊತೆಗೆ ಇನ್ನು 3 ಗ್ರಹಗಳು ಗುರುವಿನ ಜೊತೆ ಇದ್ದು ನಿಮಗೆ ಮತ್ತಷ್ಟು ಶಕ್ತಿಯನ್ನು ಕೊಟ್ಟಿದೆ. ಯಾವುದೇ ಕೆಲಸ ಅತಿ ಸುಲಭವಾಗಿ ನೆರವೇರುತ್ತದೆ. ಬಹಳ ದಿನದಿಂದ ನೀವು ಪ್ರಯತ್ನ ಪಡುತ್ತಿದ್ದರೂ ಆಗದ ಕೆಲಸ ಈಗ ಶೀಘ್ರ ನೆರವೇರುತ್ತದೆ.
ಅರ್ಹರಿಗೆ ವಿವಾಹ ಯೋಗ ಇದೆ. ಹೊಸ ನೌಕರಿ ಸಿಗುತ್ತದೆ, ಬಡ್ತಿ ಸಿಗುತ್ತದೆ. ಮನೆಯಲ್ಲಿ ಮಂಗಳಮಯ ವಾತಾವರಣ, ಸಮೃದ್ಧಿ ನೆಲೆಸುತ್ತದೆ. ಗೌರವಾನ್ವಿತ ಸ್ಥಾನಮಾನ ದೊರೆಯುತ್ತದೆ. 11ನೆಯದಾಗಿ ಕುಂಭರಾಶಿ. ಗುರು ನಾಲ್ಕನೇ ಮನೆಯಲ್ಲಿ ಕೊಂಚ ಬಲಹೀನನಾದರೂ ಗುರುವಿನ ಜೊತೆ ಇರುವ ಶುಕ್ರ, ಬುಧ ಹಾಗೂ ಸೂರ್ಯ ಇರುವುದರಿಂದ ನಿಮಗೆ ಯಶಸ್ಸು, ಶ್ರೇಯಸ್ಸು ಎರಡೂ ಇದೆ. ಮೂರನೇ ಮನೆಯಲ್ಲಿ ಕುಜ ಧೈರ್ಯ, ಪರಾಕ್ರಮವನ್ನು ಕೊಡುತ್ತಾನೆ. ಹಣದ ಹರಿವು ಉತ್ತಮವಾಗಿದೆ. ವಿದ್ಯುತ್ ಹಾಗೂ ಬೆಂಕಿ ಸಂಬಂಧಿಸಿದ ಕೆಲಸ ಮಾಡುವವರಿಗೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಎರಡನೇ ಮನೆಯಲ್ಲಿ ರಾಹು ಇರುವುದರಿಂದ ಮನೆಯಲ್ಲಿ ಕೊಂಚ ಒತ್ತಡದ ವಾತಾವರಣ ಇರುತ್ತದೆ. ಗುರುಗಳ ಧ್ಯಾನ ಮಾಡಿ. ಕೊನೆಯದಾಗಿ ಹಾಗೂ 12ನೆಯದಾಗಿ ಮೀನರಾಶಿ. ಮೂರನೇ ಮನೆಯಲ್ಲಿ ಗುರುವಿನ ಜೊತೆ ಮೂರು ಗ್ರಹಗಳು ಸೇರಿ ನಿಮ್ಮ ಶಕ್ತಿ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಎರಡನೇ ಮನೆಯಲ್ಲಿ ಕುಜ ಸ್ವಂತ ಮನೆಯಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಧನಲಾಭವೂ ಇದೆ. ಸಾಡೆ ಸಾತಿ ಶನಿಯ ಪ್ರಭಾವ ಇರುವುದರಿಂದ ಎಚ್ಚರಿಕೆಯಿಂದ ಇರಬೇಕು. ಯಾರಲ್ಲೂ ಭಿನ್ನಾಭಿಪ್ರಾಯ ಬೇಡ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಮನೆಯಲ್ಲಿ ನೆಮ್ಮದಿ ಭಂಗ ಆಗದಂತೆ ನೋಡಿಕೊಳ್ಳಿ. ಇದಿಷ್ಟು ಮಾಹಿತಿಯು ಜೂನ್ 2ರಿಂದ ಜೂನ್ 8ರವರೆಗಿನ ವಾರ ಭವಿಷ್ಯವಾಗಿದೆ. ಮತ್ತಷ್ಟು ಮಾಹಿತಿಗಾಗಿ Democrazy ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಧನ್ಯವಾದಗಳು.